ತುಂಬ ಚಾಲೆಂಜಿಂಗ್ ಆಗಿತ್ತು.
Too much, that was actually too much challenging. ಯಾಕಂದರೆ
ಇನ್ನೊಂದು ಚಾಲೆಂಜಿಂಗಿಗೆ ಹೇಳ್ತೀನಿ, ನಾನು ನೋಡಿರೋ ವೀಡಿಯೋಗಳು ಶೂಟಿಂಗ್ ಸೆಟ್ಟಲ್ಲಿ ನೀವು ಗೆಟಪ್ಪಲ್ಲಿ ಇರ್ತೀರಾ, ಬಟ್ ಅಲ್ಲೂ ಪ್ರಾಕ್ಟೀಸ್ ಮಾಡಿಸ್ತೀರಾ, ಇನ್ನೆಲ್ಲ ಹೋಗಿ ಈಗನೂ ಅಷ್ಟಪ್ಪ ಚೇರ್ ತೊಗೊಂಬಂದು ಇಡ್ತೀರಾ. ನಮ್ಮ ಸಿನಿಮಾ ಬರೀ ನಾನು ಪ್ರೊಡ್ಯೂಸರ್ ಅನ್ನೋಕೆ ಏ ನಾನು ದುಡ್ಡು ಹಾಕಿದ್ದೀನಿ, ಪ್ರೊಡ್ಯೂಸರ್ ಅನ್ನೋಕ್ಕೂ ದುಡ್ಡು ಹಾಕಿದ್ದೀನಿ ಮಾಡ್ಕೊಂಡ್ಲಿ ಟೀಮ್ ಮಾಡುತ್ತೆ ಅಂತ ಕೂತಿಲ್ಲ. ಅಲ್ಲೋಗಿ ಚೇರ್ ಎತ್ತಕ್ಕೂ ಸೈ, ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ಸೋಕ್ಕೂ ಸೈ, ಇಲ್ಲಿ ಬಂದು ನೀವು ಆ್ಯಕ್ಟ್ ಮಾಡೋಕ್ಕೂ ಕ್ಯಾಮ್ರಾ ಮುಂದೆ ಸೈ, ಇನ್ನೊಂದು ಪ್ರೊಡ್ಯೂಸರ್ ಅನ್ನೋದಕ್ಕೂ ಸೈ, ಎಷ್ಟು ಅಂತ.
ಸೋ ಸ್ವೀಟ್ ಆಫ್ you, ನೀವು ನೋಟಿಸ್ ಮಾಡಿದಿರಲ್ಲ, ನನಗೆ ಅದೇ ಖುಷಿ. ಸ್ಟಾರ್ಟ್ ಫ್ರಮ್ ಸ್ಕ್ರಿಪ್ಟ್ ವರ್ಕ್, ನಾವಲ್ಲಿ ಕೂತಿದ್ದಾಗ ಅಂದರೆ ಆಗ ಇನ್ವಾಲ್ವ್ ಆಗಬೇಕು ಅನ್ನೋ ಉದ್ದೇಶ ಇರಲಿಲ್ಲ, ಚೆನ್ನಾಗಿದೆಯಲ್ವಾ ಅನ್ನೋದಕ್ಕೋಸ್ಕರ ಇನ್ವಾಲ್ವ್ ಆಗಿರೋವಂಥದ್ದು. ಅದು ಏನಂತಾರೆ, ಸಿನಿಮಾನೇ ಗೊತ್ತಿಲ್ಲದೆ ನಮ್ಮನ್ನು ಆಹ್ವಾನ ಮಾಡ್ಕೊಂಡಿರೋವಂಥದ್ದು. ಕೋಣ ಅಂತ ಡಿಸ್ಕಷನ್ ಬಂದಾಗ ಫಸ್ಟು ಕಾಲ್ ಬಂದಿದ್ದೆ ನನಗೆ, ಯಾಕಂದರೆ ನಾನು ಸ್ನೇಹಿತೆ ಆಗಿದ್ದೆ. ಸೊ ಆ ಕಾರಣಕ್ಕೆ ಅದೊಂದು ಬೇಸಿಕ್ ಡಿಸ್ಕಷನ್ ಆಯಿತು. ಡಿಸ್ಕಷನ್ ಆಗಬೇಕಾದ್ರೆ Komal sir, Komal sir number okay, ಹಿಂಗೊಂದು ಡಿಸ್ಕಷನ್ ಆಯಿತು, ನೀವು ಕೇಳಿ ಅವ್ರು ಹ್ಞೂ ಅಂತಂದರೆ ನೀವು ಸ್ಟೋರಿ ಹೇಳಿ ಅಂತ ಹೇಳಿ ಈ ರೀತಿಯಾಗಿ ಶುರುವಾದಂತಹ ಒಂದು ಕತೆ ಇದು. ಇದಾದ ನಂತರ ನಾವು ನೆಕ್ಸ್ಟು ಇನ್ನು ಯಾವಾಗ ಸರ್ ಒಂದು ಶೋನಲ್ಲಿದ್ದರು, ಅಲ್ಲಿ ಹೋಗಿ ನಾನು ಆರ್ ಕೆ ಸರು ಇನ್ನೊಂದು ನಾಲ್ಕು ಜನ ಟೀಮ್ ಎಲ್ಲರೂ ಹೋಗಿ, ಸರ್ ದಯವಿಟ್ಟು ನಾವು ಇದನ್ನ ಟೇಕ್ ಓವರ್ ಮಾಡ್ತಾಯಿದ್ದೀವಿ, ನಾವು ಇದನ್ನು ಮಾಡೋಣ ಅಂತ ಇದ್ದೀವಿ, ಪ್ಲೀಸ್ ನಮಗೆ ಮಾಡಿಕೊಡಿ ಅಂದ ತಕ್ಷಣ ಎರಡನೇ ಯೋಚನೆ ಮಾಡಿದೆ, ಪಟ್ಟಂತ ಹ್ಞೂ ಅಂತಂದರು. ಒಂದು ಹೊಸ ಪ್ರೊಡ್ಯೂಸರ್ ಬರ್ತಾ ಇದ್ದಾರೆ ಅನ್ನೋಂಥ ಒಂದು ಪ್ರೀತಿ ಕೋಮಲ್ ಸರ್ಗೆ, ಅದ್ರ ಜೊತೆಗೆ ಕತೆ ಅವ್ರು ಕೇಳಿದರು. ಸೊ ಕತೆ ಮೇಲಿದ್ದಂತಹ ಒಂದು ನಂಬಿಕೆ, ತುಂಬ ಚೆನ್ನಾಗಿ ಇನ್ವಾಲ್ವ್ ಆಗಿದ್ದಾರೆ, ಆರ್ಟಿಸ್ಟ್ಗಳನ್ನ ಕಂಫರ್ಟ್ ಮಾಡಿದ್ದಾರೆ ಈ ರೀತಿಯಾಗೆಲ್ಲ. ಹಿಂಗೆ ಹೋಗ್ತಾ ಹೋಗ್ತಾ ಏನಾಯಿತು, ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದು ನಾನೇ. ಏನಕ್ಕೆ ಅಂತಂದರೆ ಒಂದು ಪಾತ್ರಗಳು ಹೀಗೆ ಅಂತ ಡಿವೈಡ್ ಮಾಡಿ ಟೀಮ್ ಕೊಟ್ಟಾಗ, ಇಲ್ಲ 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 ಹೋಗಿ ಅದು ಯಾವರು ಎಲ್ಲಿವರೆಗೂ ತಲುಪಿದೆ ಅಂತಂದರೆ, ಆ ಕಾಸ್ಟ್ಯೂಮು, ಆ ಕಾಸ್ಟ್ಯೂಮಿಗೆ ಮೆಟೀರಿಯಲ್ಲು, ಇದಕ್ಕೊಂದು ಇಂಥ ದುಪ್ಪಟ್ಟ ಸರ್ ಹಿಂಗೆ ಅಂದರೆ ಹೊಲ್ದಿಲ್ಲ ಅಷ್ಟೇ, ನಾನು ಇದನ್ನ ಹಿಂಗೆ ಮಾಡಿ ಅನ್ನೋವರೆಗೂ ಬಿಟ್ಟಿದ್ರೆ ಅದನ್ನು ಮಾಡಿಬಿಡ್ತಾಯಿದ್ದೆ.
ನೀವು ಬರೀ ಪ್ರೊಡ್ಯೂಸರ್ ಮಾತ್ರ ಅಲ್ಲ, ಆ್ಯಕ್ಟರ್ ಮಾತ್ರ ಅಲ್ಲ, ಕಾಸ್ಟ್ಯೂಮ್ ಡಿಸೈನರ್.
ಯಾಕಂದರೆ ನಂಗೆ ಆ ಟೈಮ್ ಟೈಮ್ಗೆ ಆ ಕೆಲಸ ಆಗಬೇಕು ಅನ್ನೋ ಥರದ್ದು. ಹೋಗಿ ಬಟ್ಟೆ ಪೀಸ್ ತೊಗೊಂಡು ಬರೋದ್ರಿಂದವರೆಗೂ ನಾವು ಕೆಲಸ ಮಾಡಿದ್ದೀವಿ. ಅದ್ರ ಜೊತೆಗೆ ಪಾಪ I should appreciate Divya and Abhi. ನಾನು ಏನೇನು ಅಂದನೋ ಪಟ್ ಪಟ್ ಅಂತ ನಾನು ಹೇಳಿದ ಜಾಗಕ್ಕೆ ಹೋದರು ಬಂದರು. ಅಂದರೆ ಆಬ್ವಿಯಸ್ಲಿ ಎಲ್ಲ ಕಡೆ ನಾವೇ ಓಡಾಡೋಕ್ಕಾಗಲ್ಲ. ಸೊ ಅವ್ರು ಹೋದರು ಬಂದರು, ಕೆಲಸಗಳು ಮಾಡಿದ್ರು. ಅದಾದ ನಂತರ ಒಂದು ಸ್ವೆಟ್ರಿಗೆ, ಅಂದರೆ ಈ ಪಾತ್ರದಲ್ಲೊಂದು ಸ್ವೆಟ್ರ್ ಹಾಕೊಳ್ಳೋಂಥ ಒಂದು ಸಿಚುವೇಶನ್ ಇದೆ, ಇದು ಹಿಂಗೆ ಬೇಕು, ಇದೇ ಕಲರ್ ಪ್ಯಾಟ್ರನಲ್ಲಿ ಬೇಕು ಅಂತ ಹೇಳಿ ಆಬ್ವಿಯಸ್ಲಿ ಕ್ಯಾಮ್ರಾಮನ್ ಒಂದು ಪ್ಯಾಟ್ರನ್ ಅಂತ ಕೊಟ್ಟಿರ್ತಾರಲ್ಲ, ಕಲರ್ ಪ್ಯಾಟ್ರನ್ ಅಂತ, ಅದನ್ನ ಇಟ್ಕೊಂಡು ಇದರಲ್ಲಿ ಹಿಂಗೆ ಹೋಗಿ ಒಂದು ಐವತ್ತು ಕಡೆ ಹುಡುಕಿ ಅದೇ ಬೇಕು, ಸ್ವಲ್ಪ ಹಳೆ ಥರನೇ ಇರಬೇಕು, ಆ ಡಲ್ ಕಲರ್ಸ್ ಇರುತ್ತಲ್ಲ, ಪೇಸ್ಟಲ್ ಕಲರ್ಸ್, ಆ ಥರದ್ರಲ್ಲಿ ಇರಬೇಕು ಅಂತ. ಆಮೇಲೆ ನಮ್ರತ ಅವ್ರ ಕಾಸ್ಟ್ಯೂಮ್ಗೆ ಹೋಗಿ ನಾವು ಒಂದೊಂದೇ ಸಪ್ರೇಟ್ ಸಪ್ರೇಟ್ ತೊಗೊಂಡ್ರೆ ನಮಗೆ ಕಷ್ಟ ಆಗುತ್ತೆ ಅಂತ ಹೋಗಿ ಒಂದು ಸ್ಯಾರಿ ಪಿಕ್ ಮಾಡಿ ಆ ಸ್ಯಾರಿಗೆ ಒಂದು ದುಪಟ್ಟ ಮ್ಯಾಚ್ ಮಾಡಿ ಆ ಥರ, ಅಂದರೆ ಸ್ಯಾರಿಗಿನ ದಾವಣಿ ಮಾಡಿ ಹೊಲ್ಸಿರೋವಂಥದ್ದು. ಸೊ ಆ ಡಿಸೈನ್ ಪ್ಯಾಟ್ರನ್ ಏನಿದೆ ಅದನ್ನು ನಾವು ಕೂತ್ಕೊಂಡು ನಾವೇ ಮಾಡಿರೋವಂಥದ್ದಾಗಿರ್ಬೋದು. ನಮ್ಮ ಕಾಸ್ಟ್ಯೂಮರ್ಸ್ ಎಲ್ಲ ಪಾಪ ಅದನ್ನು ಹೊಲಿದು ಅವ್ರಿಗೆ ಕೊಡೋ ಅಂಥದ್ದು ಅದೆಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ಈವನ್ ಋತ್ವಿ ಅವ್ರದ್ದು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದು, ಅಂದರೆ ಕ್ಯಾರೆಕ್ಟರ್ ಡಿಸೈನ್ ಎಲ್ಲ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಕೊಂಡಿದ್ದದ್ದು ಪೇಸ್ಟಲ್ ಕಲರ್ಸಲ್ಲಿ ಬೇಕು, ಬಟ್ ಅವರು ಡ್ರಾಮಾ ಟ್ರೂಪಲ್ಲಿ ಇರೋದ್ರಿಂದ ಚೆನ್ನಾಗೂ ಕಾಣಿಸ್ಬೇಕು, ತುಂಬ ಶೈನಿ ಶೈನಿ ಪ್ಯಾಟ್ರನ್ನಲ್ಲಿ ಬರಬಾರ್ದು ಅನ್ನೋ ಥರ ಅದನ್ನು ಮಾಡಿದ್ದಾಗಿರ್ಬೋದು. ನನ್ನ ಸ್ಯಾರಿ ತುಂಬ ಫೇಮಸ್ ಆಗಿಬಿಟ್ಟಿದೆ ಅದು ಅದು ಒಂದೇ ಸ್ಯಾರಿ. ಆ ಸ್ಯಾರಿನೂ ಕೂಡ ನಾನೇ ಹುಡುಕಿ ಮಾಡಿ ಒಂದೇ ಥರದ ನಾಲ್ಕೈದು ಸ್ಯಾರಿ ತೊಗೊಂಡು ಬಂದು, ಇವಾಗ ನನ್ನ ಹತ್ರ ಏನಿಲ್ಲ ಅಂದರೂ ನಾಲ್ಕು ಐದೋ ಸ್ಯಾರಿ ಇರ್ಬೇಕು ಸೇಮ್ ಒಂದೇನೆ. ಸೊ ನಾನು ಪ್ರೆಸ್ ಮೀಟಿಗೆ ಹಾಕ್ಬೇಕಾದ್ರೂ ಅಷ್ಟೇ, ಇದು ಯಾವ ಸ್ಯಾರಿ, ಇದು ಅವತ್ತು ಇದ ಇದ್ರದ್ದಾಗಿದ್ದ, ಅದರಲ್ಲೊಂದು ಕಲರ್ ಆಗಿರೋದು ಬೇರೆ ಇದೆ, ಅದ ಆ ಥರ ಚೆಕ್ ಮಾಡಿಕೊಂಡು ಈ ಥರದ್ದೆಲ್ಲ ಮಾಡಿರೋವಂಥದ್ದು. ಶೂಟಿಂಗ್ ಸ್ಪಾಟಲ್ಲಿ ಹುಡುಗರು ಎಲ್ಲಾದರೂ ಆ ಕಡೆ ಈ ಕಡೆ ಬ್ಯುಸಿ ಆಗಿದ್ದಾಗ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಿಂತ್ಕೊಂಡು ಅವರು ಆರ್ಟಿಸ್ಟ್ ರೆಡಿ ಆದ್ರ ಅಂತ ನೋಡೋದಾಗಿರ್ಬೋದು, ಅಥವಾ ಬೇರೆ ಇನ್ಯಾವುದೋ ಒಂದು ಕೆಲಸ ಮಾಡೋದಾಗಿರ್ಬೋದು, ಪ್ರತಿಯೊಂದು ಜಾಗದಲ್ಲೂ ನಿಂತ್ಕೊಂಡಿದ್ದೀನಿ. ಯಾವಾಗ ಪೋಸ್ಟ್ ಪ್ರೊಡಕ್ಷನ್ ಅಂತ ಬಂತು ಅಲ್ಲಿ ಮಾತ್ರ ನಾನಿಲ್ಲ, ಯಾಕಂದರೆ ಅದ್ರ ಬಗ್ಗೆ ನನಗೆ ನಾಲೆಜ್ ಕಡಿಮೆ. ಸೊ ನಾಲೆಜ್ ಇಲ್ಲದೆ ಇರೋವಂಥ ಜಾಗದಲ್ಲಿ ತಲೆ ಹಾಕಿ ಯಾವುದನ್ನು ಹಾಳು ಮಾಡಬಾರ್ದು ಅಂತ ಅಂದ್ಬಿಟ್ಟು ನನ್ನ ನನಗೆ ಆ ಬೇಸಿಕ್ ಕಾಮನ್ ಸೆನ್ಸ್ ಇದೆ. ಸೊ <laughs> ಅದನ್ನೊಂದು ಮಾಡಿದೆ. ಬಟ್ ಡೇಟ್ ಸ್ಕೆಡ್ಯೂಲ್ ಮಾಡೋದ್ರಿಂದ ಆಗಿರ್ಬೋದು, ಈವನ್ ಇವತ್ತು ಇಂಟರ್ವ್ಯೂಗಳಿಗೆ ಸ್ಕೆಡ್ಯೂಲ್ ಮಾಡೋದಾಗಿರ್ಬೋದು, ಅವ್ರ ಹತ್ರ ಮಾತಾಡೋದಾಗಿರ್ಬೋದು, ಕೆಲವ್ರನ್ನ ಕನ್ವಿನ್ಸ್ ಮಾಡೋವಂಥದ್ದಾಗಿರ್ಬೋದು, ಅಷ್ಟನ್ನು ನಾನು ಮಾಡುವಂಥ ಪ್ರಯತ್ನ ಖಂಡಿತವಾಗ್ಲೂ ಮಾಡಿದ್ದೀನಿ.